ಅಶ್ವಿನ್ ಗೌಡ್ರೆ, ಒಂದಷ್ಟು ಕಾಮಗಾರಿಗಳು ನಡೀತಾ ಇದ್ದಾವೆ, ಆ ಕಾರಣಕ್ಕೆ ಆಗ್ತಾ ಇದೆ. ಇದು ಕಾಮಗಾರಿಗಳು ಮುಗಿದ ತಕ್ಷಣ ಸರಿ ಹೋಗುತ್ತೆ, ಕಾಂಗ್ರೆಸ್ನವ್ರು ಹೇಳೋದನ್ನ.
ಸರ್, ಎರಡು ತಿಂಗಳಿಂದ ಕಾಮಗಾರಿಗಳ ಬಗ್ಗೆನೇ ಚರ್ಚೆ ಮಾಡ್ತಿದ್ವಿ. ಕಾಮಗಾರಿಗಳು ನಡೆಸಲಿಕ್ಕೇ ದುಡ್ಡಿಲ್ಲ, ಅವ್ರಿಗೆ ಫಂಡ್ ರಿಲೀಸ್ ಮಾಡಲಿಕ್ಕೆ ದುಡ್ಡಿಲ್ಲ, ಹಾಗಾಗಿ ಕಾಂಟ್ರಾಕ್ಟ್ದಾರರು ಗುತ್ತಿಗೆದಾರರು ಸ್ಥಗಿತಗೊಳಿಸಿದ್ದಾರೆ ಅಂತ ಚರ್ಚೆ ಮಾಡಿದ್ದೀವಿ. ಕಟು ಸತ್ಯ ಏನಂದರೆ, ಮಾನ್ಯ ಬೆಂಗಳೂರು ಉಸ್ತುವಾರಿ ಸಚಿವರಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಾಗರಿಕರು ಕೇಳಿದ್ರೆ, ಟ್ಯಾಕ್ಸ್ ಕಟ್ಟೋಂಥ ಜನರು ಕೇಳಿದ್ರೆ, ಸರ್ ಇಲ್ಲಿ ಗೆದ್ದಿರೋಂಥ ಸಚಿವರುಗಳು ದಿನೇ ಮಾನ್ಯ ದಿನೇಶ್ ಗುಂಡೂರಾವ್ ಇರ್ಬೋದು, ಮಾನ್ಯ ಕೃಷ್ಣ ಬೈರೇಗೌಡರು ಇರ್ಬೋದು, ಮಾನ್ಯ ಜಮೀರ್ ಅವ್ರು ಇರ್ಬೋದು, ಮಾನ್ಯ ಜಾರ್ಜ್ ಅವ್ರು ಇರ್ಬೋದು, ಮಾನ್ಯ ಅವರನ್ನು ಕ್ಯಾಬಿನೆಟ್ ದರ್ಜೆ ಹ್ಯಾರಿಸ್ ಅವ್ರು ಇರ್ಬೋದು, ಇವರೇನೆ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಿಲ್ಲ ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಂದ. ಹಾಗಾಗಿ ಜನರು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ? ಅವ್ರು ಯಾರಿಗೂ ಬೆಂಗಳೂರು ಮೇಲೆ ಕಾಳಜಿ ಇಲ್ಲ, ಎಲ್ಲ ಬಿಟ್ಬಿಟ್ಟಿದ್ದಾರೆ. ಒಬ್ಬರು ಮಂಗಳೂರು ಕಡೆ ಹೋಗಿದ್ದಾರೆ, ಇನ್ನೊಬ್ರು ಇನ್ನೊಂದು ಕ್ಷ ಬ ಡಿಸ್ಟಿಕ್ಗಳ ನೋಡ್ಕೊತಿದ್ದಾರೆ. ಏನು ಬೆಂಗಳೂರಿಗೆ ಮಾಡೋಕ್ಕಾಗತ್ತೆ? ಉದಾಹರಣೆ ಸರ್, ಮಾನ್ಯ ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ರು ನೂರ ಅರವತ್ತೇಳು ಹಳ್ಳಿ ಸೇರಿಸಿದ್ರು ಕುಮಾರಣ್ಣ. ಹೌದು, ಸೇರಿಸಿ ಬಿ ಬಿ ಎಂ ಪಿ ಮಾಡಿದ್ರು. ಇಮಿಡಿಯೇಟ್ ಆ ಎಲ್ಲ ಬ ಹಳ್ಳಿಗಳಿಗೂ ಬ ಸಂಪರ್ಕ ಕೊಡ್ಬೇಕಂತ ಮೆಟ್ರೋ ತ ತಗೊಂಡು ಬಂದು ಆ ಜಾರಿಗೊಳಿಸಿದ್ರು. ಅದು ತಪ್ಪ. ಈಗ ಬಿ ಬಿ ಎಂ ಪಿ ಮಾಡಿದ್ಕೆ ಅಲ್ಲಿ ಸರ್ ಒಂದು ಒಂದು ನಿಮಿಷ ಹೇಳ್ಬಿಡ್ತೀನಿ ಹೇಳ್ತೀನಿ ಹೇಳ್ತೀನಿ ಅಲ್ಲಲ್ಲಿ ಹೇಳ್ತೀನಿ ಹೇಳ್ತೀನಿ ಅಲ್ಲಿ sir ಇಲ್ಲ ಹೇಳ್ತೀನಿ ಹೇಳ್ತೀನಿ ಸರ್.
ಬಿ ಬಿ ಎಂ ಪಿ ವ್ಯಾಪ್ತಿ ದೊಡ್ಡದು ಮಾಡೋದು ಸಾಧನೆ ಅಲ್ಲ sir, it will happen on a government order. ಅವ್ರು ಹೇಳಿದ್ದು
ಏನಕ್ಕೆ ಹೇಳ್ತಿದ್ದೀನಿ ಈ ವರ್ಡ್ನ ಏನಕ್ಕೆ ಹೇಳ್ತೀನಿ ಅಂದರೆ, ಎಲ್ಲಿ ಏನು ಮಾಡಿದ್ರು ಸರ್? ಇವ ಒಂದು ಹತ್ತು ಹದಿನೈದು ವರ್ಷದಿಂದ ಪುಟ್ಟೇನಹಳ್ಳಿ ಕೆರೆ ಜೆ ಪಿ ನಗರದ ಹತ್ರ ಮಳೆ ಬಂದರೆ ನೀರು ತುಂಬ್ಕೊಂತಿದ್ದು, ಓದು ಒಂದು ಎರಡು ಮೂರು ದಿನದಲ್ಲಿ ಸರಿ ಮಾಡಿಸಿ ಹೆಲಿಕಾಪ್ಟರ್ ತಂದು ಹೂನಾರ ಹಾಕಿದ್ರು. ಆ ಹೂನ ಎರಚಿದ್ರಲ್ಲೇ ನಮ್ಮ ಪಕ್ಷ ಇತ್ತ? ನೂರ ಅರವತ್ತೇಳು ಹಳ್ಳಿ ಸೇರಿಸಿದ ಕಡೆ ಪಕ್ಷ ಇತ್ತ? ಬಿ ಬಿ ಎಂ ಪಿ ಮಾಡಿದಾಗಲೂ ಕುಮಾರಣ್ಣ ಅವ್ರಿಗೆ ಗೊತ್ತಿತ್ತ ನಾವಿಲ್ಲಿ ಜೆ ಡಿ ಎಸ್ ನಾವಿಲ್ಲಿ ಬರ್ತೀವಿ ಅಂತ? ಅಭಿವೃದ್ಧಿ ಮಾಡೋದನ್ನ ನಾವು ನೋಡಬೇಕು. ಸಿದ್ದರಾಮಣ್ಣ ಅವ್ರು ಏನು ಅನ್ಕೊಂಡಿದ್ದಾರೆ, ನಾನು ಸಿ ಎಂ ಆಗಿರ್ತೀನಿ, ದುಡ್ಡಿದೆ, ಹೆಂಗಾದ್ರೂ ನೀವು ಸಮಾವೇಶ ಮಾಡ್ಕೊಂಡಿರಪ್ಪ ಅಂತ ಮಾನ್ಯ ಉಪಮುಖ್ಯಮಂತ್ರಿಗೆ ಹೇಳಿದ್ದಾರೆ. ಇವತ್ತು ಗೃಹ ಸಚಿವರು ಒಂದು ಮಾತು ಹೇಳಿದ್ದಾರೆ, ನಿಜವಾಗ್ಲೂ ಅದು ಕರೆಕ್ಟ್ ಇದೆ. ಬಿ ಬಿ ಎಂ ಪಿ ಹೆಚ್ಚಿನ ಪ್ರಿಕಾಷನ್ ತಗೋಬೇಕಾಗಿತ್ತು.
ಮುನ್ನೆಚ್ಚರಿಕೆ ತಗೊಳ್ಬೇಕಾಗಿತ್ತು.
ಅರ್ಥ ಏನು ಸರ್ ಅಲ್ಲಿಗೆ? ಅರ್ಥ ಏನಿದೆ ಸರ್? ಯಾರು ಕೇಳೋರಿಲ್ಲ ಸರ್. ಅಭಿವೃದ್ಧಿ ಅಂತ ಅಲ್ಲ ಸರ್, ಫಸ್ಟ್ ಆಫ್ ಆಲ್ ಕೆಲಸಗಳಿಗೆ ದುಡ್ಡೇ ರಿಲೀಸ್ ಆಗ್ತಿಲ್ಲ, ಎಲ್ಲಾಗುತ್ತೆ? ಮತ್ತೆ ಯಾವುದೇ ಸಚಿವರು ಶಾಸಕರು ಏನೇ ಇರಲಿ ಸರ್, ಇವತ್ತಿನ ಒಂದು ಟೆಕ್ನಿಕಲ್ಲಿ ಟೆಕ್ನಾಲಜಿನಲ್ಲಿ ಹಿಂದಿದ್ದು ಪಾಪದ ಕೂಸು ಹಿಂದೆ ಮಾಡಿದ್ದು ಏನು ಸರ್? ಎರಡು ವರ್ಷ ಆಗಿದೆ, ಇನ್ನೂ ಹಿಂದೆದು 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 ಅಂತ ಹೇಳ್ಕೊಳ್ಳೋ ಇವ್ರು ಏನಕ್ಕೆ ಲಾಯಕ್ಕೆ ಇಲ್ಲ ಅಂತಂದರೆ ದನನೋ ಹಸುನೋ ಕಾಯ್ಕೊಂಡು ಎಲ್ಲಾದ್ರು ಎಮ್ಮೆ ಮೇಯಿಸ್ಕೊಂಡು ಹೋಗ್ಲಿ ಸರ್. ನಾವು ಟ್ಯಾಕ್ಸ್ ಕಟ್ಟೋರು ನಾವ್ಯಾಕೆ ಪ ಹಿಂಸೆ ಪಡಬೇಕು? ಇವತ್ತು ಏನಾಗಿದೆ ಸರ್, ನಾನು ಈಗ ಹೇಳಿದೆ, ಇಷ್ಟು ಸಚಿವರಿದ್ದಾರಲ್ವ ಸರ್, ಇಷ್ಟು ಸಚಿವರಲ್ಲಿ ಒಬ್ಬರು ಆದರೂ ಬೆಂಗಳೂರು ಕಡೆ ಇವತ್ತು ಬರ್ತಿದ್ದಾರ? ಬರ್ತಿಲ್ಲ.
ಸುಳ್ಳು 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 ದಿನೇಶ್
ಕೃಷ್ಣ ಬೈರೇಗೌಡರು ಒಂದು ನಿಮಿಷ ಸರ್ ಹೇಳ್ತೀನಿ ಸರ್, ಹೇಳ್ತೀನಿ ಹೇಳ್ತೀನಿ
ನಾನು
ಗುಂಡೂರಾವ್ ಅವರು ಇಲ್ಲೇ ಇದ್ದಾರೆ.
ಹೇಳ್ತೀನಿ ಸರ್, ನಾನು ಕಂಪ್ಲೀಟ್ ಮಾಡ್ತೀನಿ ಕಂಪ್ಲೀಟ್ ಮಾಡ್ತೀನಿ sir.
ನಾನು ನಾನು ನಿಮ್ಮ ರಿಯಾಕ್ಷನ್ ತಗೊಳ್ತೀನಿ. Reaction you will get a fair time. Yes,
ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಹೇಳ್ತಿದ್ದಾರೆ, ಎಲ್ಲಿದ್ದಾರೆ ಸರ್ ಅವರು? ಮಂಗಳೂರು ಬಿಟ್ಟು ಬೆಂಗಳೂರಿಗೆ ಬರ್ತಿಲ್ಲ, ನನಗೆ ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಕೋರ್ಡಿನೇಷನ್ ಇಲ್ಲ ಅಂತ. ಕೃಷ್ಣ ಬೈರೇಗೌಡರು ಬರ್ತಿಲ್ಲ, ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಕೋರ್ಡಿನೇಷನ್ ಇಲ್ಲ ಅಂತ. ಜಮೀರ್ ಅವರು ಯಾವತ್ತಾದ್ರೂ ಬೆಂಗಳೂರಿಗೆ ಬಂದಿದ್ದಾರಾ ಸರ್? ಅವರೆಲ್ಲ ಸಚಿವರಲ್ವಾ, ಅವರೆಲ್ಲ ಏನಕ್ಕೆ ಬರ್ತಿಲ್ಲ? ಮಾನ್ಯ ಜಾರ್ಜ್ ಅವರು ಇಷ್ಟೊತ್ತಿಗೆ ಚ ಕಾಲಕ್ಕೆ ಚಕ್ರ ಕೊಟ್ಕೊಂಡು
ಇದು ಇವತ್ತಲ್ಲೇ ಇದ್ರು.
ಮಾನ್ಯ ರಾಮಲಿಂಗ ರೆಡ್ಡಿ ಅವ್ರಿಗೆ ಎಲ್ಲಿ ಸರ್ ವಾರ್ ರೂಮಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ದೆ ನಿಮಗೂ ಗೊತ್ತು, ನನಗೂ ಗೊತ್ತು. ಮಾನ್ಯ ರಾಮಲಿಂಗ ರೆಡ್ಡಿ ರೆಡ್ಡಿ ಅವರು ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ ಒಂದು ಸಮಿತಿ ಮಾಡಿಸಿದ್ರು. ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಎಲ್ಲೆಲ್ಲ ಹಳೇದು ಕೆಟ್ಟದೋಗಿದೆ ಎಲ್ಲನೂ ನಾವು ವರದಿ ತಗೊಂಡಿದ್ದೀವಿ ಅಂತ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೊಟ್ಟರೆ ಎಲ್ಲೋಯ್ತದು? ಎಲ್ಲೋಯ್ತು ಸರ್ ಬ್ರ್ಯಾಂಡ್ ಬೆಂಗಳೂರು? ಕೆಂಗೇರಿ ಕಡೆಯಿಂದ ಬಂದರೆ ಟನಲಲ್ಲಿ ಆ ಕಡೆ ಕೆ ಆರ್ ಪುರಮಲ್ಲಿ ಹೋಗ್ತೀರಾ, ಈ ಕಡೆ ಏರ್ಪೋರ್ಟಿಂದ ಬಂದರೆ ಆ ಕಡೆ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಹೋಗ್ತೀರಾ ಅಂತ ಬ್ರ್ಯಾಂಡ್ ಈ ಥರ ಎಲ್ಲ ಹೇಳ್ಬಿಟ್ಟು ನೀವು ಇವತ್ತೇನಾಗಿದೆ? ಟನಲ್ ಬೇಡ ಸರ್, ನೆಟ್ಟಗೆ ರೋಡ್ಗಳಿಲ್ಲ ಓಡಾಡಲಿಕ್ಕೆ. ನೀವೇ ನೋಡ್ತಿದ್ರೆ ಎಷ್ಟು ಮರ ಬೀಳ್ತಿದೆ, ಎಷ್ಟು ಇದು. ನಾ ಹೇಳ್ತಿರೋದು ರಾತ್ರೋರಾತ್ರಿ ಸರಿ ಹೋಗುತ್ತೆ ಅಂತಲ್ಲ, ಎರಡು ವರ್ಷ ಟೈಮ್ ಇತ್ತಲ್ವ ಸರ್, ತೋರಿಸ್ಬಿಟ್ಟು ನೀವು ಶಬಾಷ್ಗಿರಿ ತೋರಿಸ್ಕೊಳ್ಳಿ. ನಿಮಗೆ ಬೇಕಾಗಿರೋದು ಸರ್ ಕಾಂಗ್ರೆಸ್ಸಲ್ಲಿ ಸಚಿವರುಗಳಲ್ಲಿ ಶಾಸಕರಲ್ಲಿ ಹಣ ಇದೆ, ಇದರಿಂದ ಸಮಾವೇಶಗಳು ಈಸಿಯಾಗಿ ಆಗುತ್ತೆ. ತಿಂಗ್ಳಿಗೊಂದೊಂದು ಸಮಾವೇಶ ಮಾಡ್ತಿದ್ದಾರೆ ಸರ್, ತಿಂಗ್ಳಿಗೊಂದೊಂದು ಸಮಾವೇಶ.
ಎಸ್, ನಾ ಬಂದೆ ಬಂದೆ
ತೊಂಬತ್ತು ಕೋಟಿ ಕೊಟ್ಬಿಟ್ಟು ಒಂದು ಸಮಾವೇಶ ಮಾಡೋಕ್ಕಾಗತ್ತೆ? ಅದೇ ಸಂಬಳ ಅಧಿಕಾರಿಗಳಿಗೆ ಕೊಡ್ಲಿಕ್ಕಾಗಲ್ಲ. ಸಾಧನಾ ಸಮಾವೇಶ ಅಂತ ಮಾಡ್ತಾರೆ
ಇವತ್ತು ಮಳೆ ನೀರಿನ ಹಾನಿಗೊಳಗಾದ ಪ್ರದೇಶಗಳು ಅಂತ ಯಾವ್ಯಾವುದನ್ನು ತೋರಿಸಿದೀವೋ ಇವ್ಯಾವು ಹೊಸ ಪ್ರದೇಶಗಳಲ್ಲ, ಯಾವುದು ಹೊಸದಲ್ಲ.
ಅಲ್ಲ. ಎಕ್ಸಾಕ್ಟ್ಲಿ.
ಈ ಹಿಂದೆ ಪ್ರತಿ ವರ್ಷ ಇಲ್ಲ ಆಗದೆ, ಪ್ರತಿ ವರ್ಷ ಆಗದೆ. ನಂದನ್ ಅವರೇ, ಇದರದೊಂದು ಮ್ಯಾಪಿಂಗಾರು ಆಗಿತ್ತಾ? ಇಂತಿಂಥ ಕಡೆ ಫ್ಲಡ್ಡಿಂಗ್ ಆಗತ್ತಪ್ಪ, ಆಗಿದ್ರೆ ತೋರಿಸಿ ಜನರ ಮುಂದೆ. ಇಂತಿಂಥ ಏರಿಯಾದ ಫ್ಲಡ್ಡಿಂಗನ್ನು ತಡೆಯೋದಕ್ಕೆ ಇಂತಿಂಥ ಕ್ರಮಗಳನ್ನು ಇಟ್ಟು ದುಡ್ಡಿನ ಮೂಲಕ ನಾವು ಕೈಗೊಂಡಿದ್ವಿ, ಹೇಳಿ ಜನರ ಮುಂದೆ ನೋಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.